ಹಾಯ್, ನಮಸ್ತೆ ಎಲ್ರಿಗೂ. ಇದು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್. ಇಲ್ಲಿ ಅಜ್ಜಿ ಕೂತ್ಕೊಂಡಿರ್ತಾರೆ. ಅಲ್ಲಿಗೆ ಅಪೇಕ್ಷೆನೂ ಬರ್ತಾಳೆ. ಆವಾಗ ಅಜಿತ್ ಅಲ್ಲಿ ಬರ್ತಾನೆ. ನೋಡಿ, ಅಪೇಕ್ಷೆನ ನೋಡಿ, ಇವಳು ಅಜ್ಜಿಗೆ ಫಿಟ್ಟಿಂಗ್ ಇಡುವ ಮೊದಲು ಇವಳನ್ನು ನೈಸ್ ಮಾಡಬೇಕಂತ ಹೇಳಿ ಬಂದು, ನಾನೊಂದು ಮಾಲಲ್ಲಿ, ನಿನಗೆ ಪಿಂಕ್ ಕಲರ್ ಅಲ್ವಾ ಅಪೇಕ್ಷೆ ಇಷ್ಟ? ಹೌದು, ನಾನು ನಿನ್ನೆ ಮಾಲಲ್ಲಿ ಒಂದು ಡ್ರೆಸ್ ನೋಡಿದ್ದೆ, ಅದು ನಿನಗೆ ತುಂಬ ಚೆನ್ನಾಗಿ ಕಾಣುತ್ತೆ, ನೀನು ಬಾರ್ಬಿ ಗರ್ಲ್ ಅಲ್ವಾ ಅಂತ, ಬ್ಯಾಬಿ ಅಂತ. ಅದಕ್ಕೆ ಹೌದು, ನನ್ನನ್ನು Barbie girl, Barbie girl body ಅಂತ ಹೇಳ್ತಿದ್ರು ಕಾಲೇಜಲ್ಲೆಲ್ಲ ಅಂತ ತುಂಬ ನೈಸಾಗಿ ಅವಳು ಕರೆಕ್ಟ್ ಆಯ್ತಲ್ಲ ಅಜಿತ್ ಮಾತಿಗೆ. ನೀನು ಅಜಿತ್ ನನ್ನನ್ನು ಶಾಪಿಂಗ್ ಕರ್ಕೊಂಡೋಗಿ ತುಂಬ ದಿನ ಆಯಿತು, ಇನ್ನು ವೀಕಲ್ಲಿ 2 ದಿನ ನಾವು ಶಾಪಿಂಗ್ ಹೋಗುವ ಅಂತ ಹೇಳ್ತಾಳೆ. ಆಯಿತು ಅಂತ ಅವನು ಹೇಳ್ತಾನೆ. ಈಗ ನೀನು ಅಜ್ಜಿ ಹತ್ರ ಮಾತಾಡು ಅಂತ ಅವಳು ಆಚೆ ಕೂತ್ಕೊಳ್ತಾಳೆ. ಯಾಕೆಂದರೆ ಅವಳು ನೈಸ್ ಆದ್ಲಲ್ಲ, ಇನ್ನು ಅವಳು ಯಾವುದೇ ಥರ ಫಿಟ್ಟಿಂಗ್ ಇಡಲ್ಲ. ಹಾಗೆ ಇಲ್ಲಿ ಅಜಿತ್ ನಾಮ ಕೇಳ್ತಾರೆ ಶ್ರವಣ್ ಹತ್ರ, ಇನ್ವೆಸ್ಟರ್ ಒಪ್ಕೊಂಡ್ರ ಅಂತ. ಅದಕ್ಕೆ ನಾಳೆ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಒಳ್ಳೆದಾಯಿತು ಅಂತ ಹೇಳ್ತಾಳೆ. ಹಾಗೆ ಇಲ್ಲಿ ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ಹಾಗೆ ಬಡಿಸಿ ಅಜಿತ್ ಅಜ್ಜಿಗೆಲ್ಲ ಬಡಿಸ್ತಾನೆ. ಹಾಗೆ ಅಜ್ಜಿನೂ ಸರಿ ಆಗ್ತಾಳೆ, ನನ್ನ ಮೊಮ್ಮಗ ನನಗೆ ಅಡುಗೆ ಮಾಡಿದ್ದಾನೆ ಅಂತ ಹೇಳ್ತಾಳೆ. ಹಾಗೆ ಅಜಿತ್ ನಾನು ಚಿತ್ರಾನ್ನ ಕೊಡ್ತೀನಿ ಅಂತ ಹೇಳುವಾಗ ಭೂಮಿ ಹೇಳ್ತಾಳೆ, ಇಲ್ಲ ಅಜ್ಜಿಗೆ ಸ್ವೀಟ್ ಇಷ್ಟ, ಫಸ್ಟು ಸ್ವೀಟ್ ತಿನ್ನಬೇಕದು ನಮ್ಮ ಪದ್ಧತಿ ಕೂಡ. ಹಾಗೆ ಜಾಮೂನು ಇಲ್ಲದ್ರೆ ಒಬ್ಬಟ್ಟು ಯಾವುದಾದ್ರೂ ಒಂದು ತಿನ್ನಿಸಿ ಅಂತ ಹೇಳ್ತಾಳೆ. ಅದಕ್ಕೆ ನನ್ನ ಹೆಂಡತಿ ಹತ್ರ ಇರಬೇಕಲ್ವ ಅಪೇಕ್ಷೆ ಅಂತ ಕೇಳ್ತಾನೆ. ಹಾಗೆ ಸ್ವೀಟ್ ಗುಲಾಬ್ ಜಾಮೂನ್ ಅಜ್ಜಿಗೆ ಕೊಡ್ತಾನೆ ಬಾಯಿಗೆ. ಇಲ್ಲಿ ಮನಸ್ವಿನಿ ಅಜಿತ್ನ ಅತ್ತೆ ಹತ್ರ ಮಾತಾಡ್ತಾ ಇರ್ತಾಳೆ. ಶ್ರವಣ್ ಫುಲ್ ಇನ್ವೆಸ್ಟಿಗೇಷನ್ ಮಾಡದೆ ರಾಣನ ಜೊತೆ ಯಾವುದೇ ಥರ ಡೀಲ್ ಮಾಡಲಿಕ್ಕೆ ಬಿಡಲ್ಲ ರಾಮ್ ಅಂಕಳಿಗೆ. ಆ ಶ್ರವಣ್ಗೆ ಪೊಲೀಸ್ ಬುದ್ಧಿ ಅಂತ ಅಜಿತ್ನ ಅತ್ತೆ ಹೇಳ್ತಾಳೆ. ನೀನು ಅವನನ್ನು ಬರದಾಗೆ ತಪ್ಪಿಸಬೇಕಿತ್ತು ಅಂತ ಮನಸ್ವಿನಿಗೆ ಹೇಳ್ತಾಳೆ ಅವಳು. ನಾನೇನಾದರೂ ತಡೆದಿದ್ರೆ ಅಲ್ಲಿ ಅವನು ಶ್ರವಣಿಗೆ ಡೌಟ್ ಬರ್ತಿತ್ತು, ಇನ್ನು ಅವನನ್ನು ನಾವು ನಂಬಿಸೋದು ತುಂಬ ಕಷ್ಟ ಇದೆ ಅಂತ ಹೇಳ್ತಾಳೆ. ಹಾಗೆ ಇನ್ನೂ ಒಂದು ಸ್ವಲ್ಪ ರಾಣನ ಬಗ್ಗೆ ವಾಸನೆ ಸಿಕ್ಕಿದ್ರು ಅಲ್ಲೇ ಮುಗೀತು ಅಂತ ಹೇಳ್ತಾ ಇರ್ತಾಳೆ ಅಜಿತ್ ಅತ್ತೆ. ಮನಸ್ವಿನಿಗೆ ಹೇಳ್ತಾಳೆ, ನೀನು ಇವಾಗಲೇ ಶ್ರವಣಿಗೆ ಫೋನ್ ಮಾಡಿ ಹೇಳು, ಅವನ ಒಳ್ಳೆ ಗುಣ ಮಾತ್ರ ಶ್ರವಣಿಗೆ ಗೊತ್ತಾಗಬೇಕು, ಹಾಗೆ ಅವನ ತಂದೆ ಬಗ್ಗೆ ಯಾವುದೇ ಥರ ಸುಳಿವು ಸಿಗದಾಗೆ ನೋಡ್ಕೊಳ್ಳಿಕ್ಕೆ ಹೇಳು ಅಂತ. ಈ ಡೀಲ್ ಎನಿ ಕಾಸ್ಟ್ ಆಗಲೇಬೇಕು, ಈ ನಾವು ಹಾಕಿದ ಗುಂಡಿಗೆ ರಾಮ್ ಬೀಳಲೇಬೇಕು, ಇದು ನನ್ನ ಶಪಥ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮನಸ್ವಿನಿ ಕಾಲ್ ಮಾಡಿ ರಾಣಾಬಾಯಿ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಂತ ಹೇಳಿ ಎಲ್ಲ ಹೇಳ್ತಾಳೆ, ಈ ಥರ ಮಾಡಬೇಕಂತ. ಅದೇ ಥರ ಟೈಮಿಗೆ ಅಜಿತ್ನ ಅಮ್ಮ ಅಲ್ಲಿಗೆ ಬಂದಿರ್ತಾರೆ. ಸೊ ಇವರಿಗೆ ಶಾಕ್ ಆಗುತ್ತೆ, ಏನು ಇವಳು ಬಂದು ಎಲ್ಲ ಕೇಳಿಸ್ಕೊಂಡ್ಲ ಅಂತ. ಅವರು ಬಂದು ಕೇಳ್ತಾರೆ, ಮನಸ್ವಿನಿ ನೀನು ಯಾರ ಹತ್ರ ಮಾತಾಡ್ತಿದ್ದೆ ಇಷ್ಟೊತ್ತು, ಬಾಯ್ ಅಂತೆಲ್ಲ ಹೇಳ್ತಿದ್ದೆ, ಇಷ್ಟು ದಿನ ನಾನು ಆ ಥರ ಮಾತಾಡೋದು ಕೇಳಲೇ ಇಲ್ಲ ಅಂತ. ಅದಕ್ಕೆ ಅವಳು ಅಲ್ಲೇ ತೇಪೆ ಹಾಕ್ತಾಳೆ, ಅದು ನಮ್ಮ ಆಶ್ರಮದಲ್ಲಿ ಒಬ್ಬ ಬಾಯ್ ಅಂತ ನಾರ್ತ್ ಇಂಡಿಯನ್ ಹುಡುಗ ಇದ್ದ, ಅವನನ್ನು ಬಾಯ್ ಅಂತ ಕರಿತಿದ್ದೀವಿ, ಅವನ ಹತ್ರ ಮಾತಾಡ್ತಿದ್ದೆವು, ಹೌದಾ ಅಂತ ಅವಳನ್ನು ನಂಬಿಸ್ತಾರೆ ಇವರು. ಅದೇನೋ ಅಜ್ಜಿ ಮತ್ತು ಶ್ರವಣ್ ನಿನ್ನ ಹತ್ರ ಮಾತಾಡಬೇಕಂತೆ ಮನಸ್ವಿನಿ, ದೇವಯಾನಿ ನೀನು ಬಾ ಅಂತ ಕರ್ಕೊಂಡು ಹೋಗ್ತಾಳೆ. ಹಾಗೆ ಇಲ್ಲಿ ಅಜಿತ್ ಮತ್ತು ಭೂಮಿ ಮಾತಾಡ್ತಾ ಇರ್ತಾರೆ ಮಲಗಲಿಕ್ಕೆ. ಅಂದರೆ ಭೂಮಿಗೆ ಅಕ್ಷಯ ಅಕ್ಷಯ ಆಗ್ತಾ ಇರುತ್ತೆ. ಅವನು AC of ಮಾಡ್ತಾನೆ. ನಿಮಗೆ ಮೇಲೆ ಮಲಗಕ್ಕೆ AC ಇಲ್ಲದ್ರೆ ಆಗಲ್ಲ ಅಲ್ಲ ಸಾಹೇಬ್ರೆ, ಏನಿಲ್ಲ ಅಡ್ಜಸ್ಟ್ ಮಾಡ್ಕೊಳ್ತೀನಿ, ನೀನು ಮೇಲೆ ಮಲಗು ಅಂತ ಹೇಳ್ತಾನೆ ಭೂಮಿಗೆ. ಏನು ಅಲ್ಲ, ನಾನು ಕೆಳಗಡೆ ಮಲ್ಗ್ತೀನಿ. ಅಲ್ಲ, ನಿಮಗೆ ಕೆಳಗಡೆ ಮಲಗಿದ್ರೆ ನಿದ್ದೆ ಬರಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅಂತ ಅಜಿತ್ ಹೇಳ್ತಾನೆ. ಇಲ್ಲಿ ಮನಸ್ವಿನಿ ಎಲ್ಲರೂ ಫ್ಯಾಮಿಲಿ ಜೊತೆ ಮಾತಾಡ್ತಾ ಇರ್ತಾರೆ. ಆವಾಗ ನನ್ನ ಮಗಳು ತುಂಬ ಒಳ್ಳೆ ಹುಡುಗಿ ಅಂತೆಲ್ಲ ಶ್ರವಣ್ ತುಂಬ ಹೊಗಳ್ತಾ ಇರ್ತಾನೆ, ತುಂಬ ಬ್ರಿಲಿಯಂಟ್ ಅಂತ. ಹಾಗೆ ಅಜಿತ್ನ ತಾಯಿ, ನೀನು ಮುಂದೆ ಓದಬೇಕಂತ ಇದ್ದೀಯಾ, ಏನು ಮಾಡಬೇಕಂತ ಇದ್ದೀಯಾ ಅಂತ ಕೇಳ್ತಾರೆ. ಆವಾಗ ಅವಳು ಏನು ಬೇಕು ಹೇಳ್ಬೇಕಂತ ಗೊತ್ತಾಗಲ್ಲ. ಆವಾಗ ದೇವಿಯನ ಕಣ್ಣಲ್ಲಿ ಇಲ್ಲ ಅಂತ ಹೇಳು ಅಂತ ಹೇಳ್ತಾಳೆ. ಹಾಗಾದರೆ ಮದುವೆ ಮಾಡ್ಕೊಳ್ತೀಯಾ ಅಂತ ರಾಮ್ ಕೇಳ್ತಾನೆ. ಶ್ರವಣ್ ಕೇಳ್ತಾನೆ, ಯಾರನ್ನಾದರೂ ನೀನು ಇಷ್ಟಪಟ್ಟಿದ್ರೆ ಹೇಳು ಅಂತ ಶ್ರವಣ್ ಹೇಳ್ತಾನೆ. ಅದೇ ಟೈಮಿಗೆ ಅಲ್ಲಿ ಅಜಿತ್ನು ಹೊರಗಡೆ ಬಂದಿರ್ತಾನೆ ಯಾರಿಗೆ ಫೋನ್ ಮಾಡಲಿಕ್ಕೆ ಅಂತ. ಆವಾಗ ಇಲ್ಲಿ ಮಾತಾಡ್ತಾ ಇರ್ತಾರೆ, ನಿನಗೆ ಬಾಳ ಸಂಗತಿ ಯಾವ ಥರ ಇರಬೇಕು ಹೇಳು ಅಂತ ಅಜಿತ್ನ ಅಮ್ಮ ಮನಸ್ವಿನಿ ಹೇಳ್ತಾಳೆ ಶ್ರವಣ್ ಅಂತ. ಅವ್ರಿಗೆಲ್ರಿಗೂ ಶಾಕ್ ಆಗುತ್ತೆ. ಶ್ರವಣ್ ಕೇಳ್ತಾನೆ, ಏನು ಹೇಳ್ತಿದ್ದೀಯ ಅಂತ. ಹಾಗೆ ಇಲ್ಲಿ ನೆಕ್ಸ್ಟ್ ಡೇ ಶ್ರವಣ್ ರಾಮ್ಗೆ ಬಂದು ಹೇಳ್ತಾನೆ, ಇದು ನಾನು ರಾನಂದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದೆ, ಏನು ತೊಂದರೆ ಇಲ್ಲ, ನೀವು ಮೂವ್ ಆಗ್ಬೋದು ಅಂತ. ಇವತ್ತೇ ನೀವು ಆವಾಗ ದೇವನಿ ಹೇಳ್ತಾಳೆ, ಇವತ್ತು ಹೋಗಿ ನಾವು ಅಡ್ವಾನ್ಸ್ ಕೊಡುವ ಅಂತ. ಒಂದು ಕಡೆ ಅಜಿತ್ ಮತ್ತು ನಮ್ಮ ಅಂಕಲ್ ಒಟ್ಟಿಗೆ ನಿಂತ್ಕೊಂಡು ಕೇಳ್ತಾ ಇರ್ತಾರೆ. ಸೊ ಆವಾಗ ಅಜಿತ್ಗೆ ಆಗುತ್ತೆ, ಇವಳದು ಮನಸ್ವಿಂದು ಬ್ಯಾಕ್ಗ್ರೌಂಡ್ ಬೇರೆ ಇದೆ, ರಾನಂದು ಬ್ಯಾಕ್ಗ್ರೌಂಡ್ ಬೇರೆ ಇದೆ, ಸೊ ಏನೋ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಇದೆ ಇಲ್ಲಿ. ಹಾಗೆ ಅಂದರೆ ಏನೋ ತೊಂದರೆ ಆಗೋ ಚಾನ್ಸಸ್ ಇದೆ, ಆದಷ್ಟು ಬೇಗ ಇವರಿಬ್ಬರ ಬಗ್ಗೆ ನಾನು ತಿಳ್ಕೊಳ್ಳೇಬೇಕು ಅಂತ ಸ್ಕೆಚ್ ಹಾಕ್ತಾನೆ ಅಜಿತ್. ನೋಡುವ ಅಜಿತ್ನ ಅಪ್ಪ ತೊಂದರೆಗೆ ಸಿಕ್ಕೊಳ್ತಾನೆ ಈ ಡೀಲು ಮಾಡಿ, ಇಲ್ಲ ಶ್ರವಣಿಗೆ ಏನಾದರೂ ಅದರ ಬಗ್ಗೆ ಗೊತ್ತಾಗಿ ಸ್ಟಾಪ್ ಮಾಡ್ತಾನೆ. ಹಾಗೆ ಅಜಿತ್ ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಮನಸ್ವಿನಿ ಮತ್ತು ರಾಣ ಕೈಗೆ ಸಿಕ್ಕಿ ಬೀಳ್ತಾರಂತ ನೋಡುವ.